ನೋಡಿ, ಈಗಾಗಲೇ ರಾಜ್ಯ bjp ಯಲ್ಲಿ ಬಣ ಬಡಿದಾಟ ಜೋರಾಗಿದೆ. ಇದು ದೆಹಲಿವರೆಗೂ ಕೂಡ ತಲುಪಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೇಂದ್ರ ಶಿಸ್ತು ಸಮಿತಿಯ ಮುಂದೆ yatnal ಅವರು ಹಾಜರಾಗ್ತಾರೆ. ಕಾರಣ, ಅವರಿಗೆ ಈಗಾಗಲೇ ಶೋಕಾಸ್ ನೋಟಿಸ್ ಜಾರಿಯಲ್ಲಿದೆ. ಜೊತೆಗೆ ವಕ್ಫ್ಗೆ ಸಂಬಂಧಪಟ್ಟಂತೆ ಅವ್ರು ಏನ್ ಹೋರಾಟ ಮಾಡಿದ್ರು ಅದರ ವರದಿಯನ್ನ ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಏನೇನ್ ದೂರುಗಳನ್ನ ಕೊಡ್ತಾರೆ ರಾಜ್ಯ bjp ನಾಯಕರ ವಿರುದ್ಧ, ಅದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನವದೆಹಲಿಯ bjp ಕೇಂದ್ರ ಕಚೇರಿಯಲ್ಲಿ yatnal ಅವರ ವಿಚಾರಣೆ ನಡೆಯುತ್ತೆ. ಶಿಸ್ತು ಸಮಿತಿ ಅಧ್ಯಕ್ಷ patak ಅವರ ಮುಂದೆ ಹಾಜರಾಗ್ತಾರೆ yatnal ಅವರು. ಯತ್ನಾಳ್ಗೆ 10ಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ಕೇಳಲಿದ್ದಾರೆ ಶಿಸ್ತು ಸಮಿತಿಯ ಕಡೆಯಿಂದ. ಈಗಾಗಲೇ yatnal ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ನೀವು 10 ದಿನಗಳ ಒಳಗಾಗಿ ರಾಜ್ಯದಲ್ಲಿ ಮಾಡ್ತಾ ಇರುವಂತ ಪ್ರತ್ಯೇಕ ಹೋರಾಟ ಮತ್ತು ರಾಜ್ಯದ bjp ನಾಯಕತ್ವದ ಬಗ್ಗೆ ನೀವು ಕೊಡ್ತಾ ಇರುವಂತ ಹೇಳಿಕೆಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತ 10 ದಿನಗಳ ಗಡುವನ್ನ ಕೊಡಲಾಗಿತ್ತು. ಬಟ್ ಈಗಾಗಲೇ ಹೇಗಿದ್ರು yatnal ಅಂಡ್ ಟೀಮ್ delhi ಪ್ರವಾಸದಲ್ಲಿದ್ದಾರೆ. ಹೀಗಾಗಿ ನವದೆಹಲಿಯ ಕೇಂದ್ರ ಕಚೇರಿಯಲ್ಲಿ, bjp ಕೇಂದ್ರ ಕಚೇರಿಯಲ್ಲಿ ಶಿಸ್ತು ಸಮಿತಿಯ ಮುಂದೆ ಇವತ್ತು ಹಾಜರಿರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಜರಾಗ್ತಾರೆ. ಈಗಾಗಲೇ ರಾಜನಾಥ್ ಸಿಂಗ್ ಅವರ ಭೇಟಿ ಮಾಡಿ ಹೊರಟಿರುವಂತಹ yatnal ಮತ್ತೆ ಟೀಮ್ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಡಬೇಕಿದೆ. ಹಾಗಾದ್ರೆ yatnal ಅವರಿಗೆ ಸಹಜವಾಗಿ ಕೇಳಬೇಕಾಗಿರುವಂತಹ ಪ್ರಶ್ನೆಗಳೇನು? ರಾಜ್ಯ ನಾಯಕರ ವಿರುದ್ಧ ನೀವು ಈ ರೀತಿ ಬಂಡಾಯ ಏಳೋದಕ್ಕೆ ಕಾರಣಗಳೇನು ಅಂತ ಕೇಳೇ ಕೇಳ್ತಾರೆ. ಈ ಹಿಂದೆ ನೋಟಿಸ್ ನೀಡಿದ್ರು ಕೂಡ ಯಾಕೆ ಈ ರೀತಿಯಾಗಿ ನಡೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ, ಎಚ್ಚರಿಕೆ ನೀಡಿದ್ರು ಕೂಡ ಮತ್ತೆ ಅದೇ ಸ್ಥಿತಿ ಮುಂದುವರಿತಾ ಇದೆ, ನಿಮ್ಮ ವಿರುದ್ಧ ಯಾಕೆ ನಾವು ಕ್ರಮ ಕೈಗೊಳ್ಳಬಾರ್ದು ಅಂತ ಶಿಸ್ತು ಸಮಿತಿ ಕೇಳುತ್ತೆ. ಇನ್ನು ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆಯಾಗೋ ವಿಚಾರ ಬಹಿರಂಗವಾಗಿ ನೀವು ಯಾಕೆ ಚರ್ಚೆ ಮಾಡ್ತಾ ಇದ್ದೀರಾ? ಪಕ್ಷದ ಜೊತೆ ಕೈ ಜೋಡಿಸದೆ ಪ್ರತ್ಯೇಕವಾಗಿ ಗುಂಪುಗಾರಿಕೆ ಮಾಡ್ಕೊಂಡು ಹೋರಾಟಕ್ಕೆ ಮುಂದಾಗಿರೋದು ಯಾಕೆ? ನಿಮ್ಮದೇ ಆದಂಥ ಬಣವನ್ನ ಕಟ್ಕೊಂಡು ಯಾಕೆ ಹೋರಾಟ ಮಾಡ್ತಾ ಇದ್ದೀರಾ? ವಕ್ಫ್ ಹೋರಾಟದಲ್ಲಿ ಯಾರ ಅನುಮತಿಯನ್ನ ಪಡ್ಕೊಂಡು ನೀವು ಈ ರೀತಿ ಪ್ರತ್ಯೇಕವಾಗಿ ರಾಜ್ಯ ಪ್ರವಾಸವನ್ನ ಕೈಗೊಂಡಿರೋದು? vijayendra ಇರ್ಬೋದು, ಯಡಿಯೂರಪ್ಪ ಅವರ ವಿರುದ್ಧ ತೇಜೋವಧಿಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ, ಇದಕ್ಕೆ ಕಾರಣ ಏನು? ಪಕ್ಷದ ವಿರುದ್ಧ ಬಂಡಾಯ ನಾಯಕರ ತಂಡವನ್ನ ನೀವ್ಯಾಕೆ ರಚನೆ ಮಾಡ್ಕೊಂಡಿದ್ದೀರಾ? ಪಕ್ಷದ ವಿರುದ್ಧ ಪ್ರತ್ಯೇಕ ಸಭೆಗಳನ್ನ ಮಾಡಿ ಪಕ್ಷದ ವರ್ಚಸ್ಸು ಹಾಳು ಮಾಡ್ತಾ ಇರೋದು ಯಾಕೆ? ಹಿರಿಯ ರಾಜಕಾರಣಿಯಾಗಿ ಪಕ್ಷ ವಿರೋಧಿ ಚಟುವಟಿಕೆ ಸರಿ ಅನಿಸ್ತಾ ಇದೆಯಾ ನಿಮ್ಗೆ? ಈ ಎಲ್ಲ ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆ ಇದೆ. ಇದಕ್ಕೆ ಯಾವ ಉತ್ತರಗಳನ್ನ ಕೊಡ್ತಾರೆ yatnal ಅವರು, ಅದನ್ನು ನೋಡ್ಬೇಕಿದೆ. ಯಾಕೆಂದ್ರೆ ಅವ್ರು ಹೇಳ್ತಾ ಇದ್ರು, ನನ್ನ ಹೋರಾಟ ಏನಿದ್ರು ಕೂಡ ರೈತರ ಪರವಾಗಿ, ವಕ್ಫ್ ವಿರುದ್ಧವಾಗಿ ಹೊರತು ನಾನು ರಾಜ್ಯದ bjp ನಾಯಕತ್ವದ ಬಗ್ಗೆ ಆಗ್ಲಿ, ಯಡಿಯೂರಪ್ಪ ಅವರ ಬಗ್ಗೆ ಆಗ್ಲಿ, vijayendra ಅವರ ಬಗ್ಗೆ ಆಗ್ಲಿ ಮಾತನಾಡ್ತಾ ಇಲ್ಲ. ನನ್ನ ಹೋರಾಟ ಇರೋದು ವಕ್ಫ್ ವಿರುದ್ಧ ಅಷ್ಟೇ ಅಂತ ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಬಟ್ ವಕ್ಫ್ ವಿರುದ್ಧ ಹೋರಾಟ ಅಂತ ಹೇಳ್ಕೊಂಡು vijayendra ಅವರ ವಿರುದ್ಧ ಅನೇಕ ಬಾರಿ ಅಸಮಾಧಾನ ಹೊರಹಾಕಿದ್ದೇ ಇದೆ. ಅದೇನು ಗುಟ್ಟಾಗಿ ಉಳ್ಕೊಂಡಿಲ್ಲ, ಬಹಿರಂಗ ಆಗಿದೆ. ಹಾಗಾಗಿ vijayendra ಅವರ ನಾಯಕತ್ವಕ್ಕೆ ನೀವು ಯಾಕೆ ಅಸಮಾಧಾನವನ್ನ ತೋರ್ತಾ ಇದ್ದೀರಾ? ನೀವು ಬಣವನ್ನ ರಚನೆ ಮಾಡ್ಕೊಂಡಿರೋದು ಯಾಕೆ? ಈ ಹಿಂದೆ ಕೂಡ ನೋಟಿಸ್ ಕೊಟ್ಟಿದ್ರು, ನಿಮ್ಮ ನಡೆ ಅದೇ ರೀತಿಯಾಗಿ ಮುಂದುವರೆದುಕೊಂಡು ಹೋಗ್ತಾ ಇದೆ. ನಾವು ನಿಮ್ಮ ವಿರುದ್ಧ ಯಾಕೆ ಕ್ರಮವನ್ನ ತೆಗೆದುಕೊಳ್ಬಾರ್ದು? ಇಂತಹ ಪ್ರಶ್ನೆಗಳನ್ನ ಇವತ್ತು ಶಿಸ್ತು ಸಮಿತಿಯಿಂದ ಕೇಳಲಾಗುತ್ತೆ. yatnal ಅವರು ಇದಕ್ಕೇನು ಉತ್ತರ ಕೊಡ್ತಾರೆ ಅದನ್ನು ಕೂಡ ನೋಡ್ಬೇಕಿದೆ. ಅವರಿಗೂ ಈಗಾಗಲೇ ರಾಜ್ಯ bjp ನಾಯಕರ ವಿರುದ್ಧ ಸಾಕಷ್ಟು ದೂರುಗಳಿದ್ದಾವೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನು ನೋಡ್ಬೇಕಿದೆ. ಅವರು ಒಂದಷ್ಟು ಪುಟಗಳ ವರದಿಯನ್ನ ತೆಗೆದುಕೊಂಡು ಹೋಗಿದ್ದಾರೆ. ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ರಾಜ್ಯ bjp ನಾಯಕರ ವಿರುದ್ಧ ಇರ್ಬೋದು, ಒಂದಷ್ಟು ಕಂಪ್ಲೇಂಟ್ ರೀತಿಯಾಗಿ ಅಂದ್ರೆ ಹೀಗೀಗ ಆಗ್ತಾ ಇದೆ ಅಂತ ರಾಜ್ಯದಲ್ಲಿ ಏನು bjpಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅದ್ರ ಬಗ್ಗೆ ಕೂಡ ಅವರು ಎಕ್ಸ್ಪ್ಲೈನ್ ಮಾಡುವಂತಹ ಒಂದಷ್ಟು ಸಾಧ್ಯತೆಗಳಿದ್ದಾವೆ. ಹಾಗಾಗಿ ನೋಡೋಣ yatnal ಅವರು ಈ ಶಿಸ್ತು ಸಮಿತಿಯ ಎದುರುಗಡೆ ಏನೇನ್ ಹೇಳ್ತಾರೆ, ಜೊತೆಗೆ ಶಿಸ್ತು ಸಮಿತಿ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅಂತ. ಈಗಾಗಲೇ bjp ಬಣದಲ್ಲಿ ಎರಡೆರಡು ಬಣ ಇರೋದ್ರಿಂದ ಮತ್ತೊಂದು ಕಡೆ ಇರುವಂತ vijayendra ಅವರ ಬಣದವ್ರು ಏನ್ ಹೇಳ್ತಾರೆ, ಉಚ್ಚಾಟನೆ ಮಾಡ್ಲೇಬೇಕು yatnal ಅವರನ್ನ, ಅವ್ರದ್ದು ಹರಕ್ ಬಾಯಿ, ಈ ರೀತಿ ಮಾತಾಡ್ಕೊಂಡು ಹೋದ್ರೆ ಪಕ್ಷ ಸಂಘಟನೆ ಆಗಲ್ಲ ಅಂತ ಒತ್ತಾಯಿಸ್ತಿದ್ದಾರೆ. ನೋಡೋಣ ಇವತ್ತೇನೆಲ್ಲ ಬೆಳವಣಿಗೆಗಳಾಗುತ್ತೆ ಅಂತ.